ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಅನ್ಬಾಕ್ಸಿಂಗ್ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಮೈಕ್ರೋಫೋನನ್ನು ಅನ್ಬಾಕ್ಸ್ ಮಾಡೋಣ. ಆ ಬಾಕ್ಸ್ನಲ್ಲಿ ಏನೇನಿದೆ ಮತ್ತು ಅವುಗಳನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬನ್ನಿ, ಅನ್ಬಾಕ್ಸ್ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಇದೊಂದು ಗ್ರೇನಾರೋ ಕಂಪ್ನಿಯ ಮಾಡೆಲ್ ನಂಬರು P10 ಅನ್ನುವಂಥ ವೈರ್ಲೆಸ್ ಮೈಕ್ರೋಫೋನು. ಈ ವೈರ್ಲೆಸ್ ಮೈಕ್ರೋಫೋನನ್ನು ಈ ವಿಡಿಯೋದಲ್ಲಿ ಅನ್ಬಾಕ್ಸ್ ಮಾಡೋಣ. ಈ ಬಾಕ್ಸನ್ನು ಓಪನ್ ಮಾಡಿದಾಗ ಇದರಲ್ಲಿ ಏನೇನು ಸಿಗ್ತಾವೆ ಅನ್ನೋದನ್ನು ಮೊದಲಿಗೆ ಗಮನಿಸೋಣ. ಈಗ ಬಾಕ್ಸ್ ಓಪನ್ ಮಾಡ್ತೀನಿ ನೋಡ್ರಿ. ಮೊದಲಿಗೆ ಸಿಗೋದು ಒಂದು ಚಾರ್ಜಿಂಗ್ ಕೇಸ್ ಇದೆ ನೋಡ್ರಿ, ಬಾಕ್ಸ್ ಟೈಪ್ ಇದೆ. ಈ ಚಾರ್ಜಿಂಗ್ ಕೇಸು ಇದರಲ್ಲಿ ಇದನ್ನು ಓಪನ್ ಮಾಡಿದಾಗ ನೋಡ್ರಿ ಈ ರೀತಿ ಕಾಣಿಸ್ತಾ ಇದಾವೆ. ಇಲ್ಲಿ ಎರಡು ಮೈಕ್ರೋಫೋನು ಮತ್ತು ಒಂದು ರಿಸೀವರ್ ಇದೆ. ಈಗ ಜಸ್ಟ್ ಇದನ್ನ ಎತ್ತಿ ಈ ಥರ ಬಿಡ್ತೇನೆ ನೋಡ್ರಿ. ಈಗ ಆಟೋಮೆಟಿಕ್ ಆಗಿ ಈ ಮೈಕ್ರೋಫೋನು ಮತ್ತು ರಿಸೀವರ್ ಆನ್ ಆದವು ನೋಡ್ರಿ. ಆನ್ ಆದವು ಅಂದರೆ ಚಾರ್ಜಿಂಗ್ ಸ್ಟಾರ್ಟ್ ಆಯಿತು. ಇದು ಮೊದಲನೇದ್ದು. ನಂತರ ಇನ್ನೊಂದು ಬಾಕ್ಸ್ ಇದೆ ನೋಡ್ರಿ. ಈ ಬಾಕ್ಸ್ನಲ್ಲಿ ಎಕ್ಸಸರೀಸ್ ಇದಾವು, ಅಂದರೆ ಕೇಬಲನ್ನು ಕೊಟ್ಟಿರ್ತಾರೆ. ಯಾವ್ಯಾವ ಡಿವೈಸಿಗೆ ಯಾವ್ಯಾವ ಕೇಬಲನ್ನು ಬಳಸ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲೇ ನೋಡೋಣ. ಈಗ ಬಾಕ್ಸ್ ಓಪನ್ ಮಾಡ್ತೀನಿ, ಏನೇನಿದೆ ನೋಡ್ರಿ. ಇಲ್ಲಿ ಎರಡು ಟೈಪ್ ಸಿ ಇದೆ, ಒಂದು USB ಇದೆ. ಈ ಕೇಬಲ್ ಅದ ಉಪಯೋಗ ಏನು ಅಂತಂದರೆ, ಈ ಚಾರ್ಜಿಂಗ್ ಕೇಸನ್ನು ಚಾರ್ಜ್ ಮಾಡಲಿಕ್ಕೆ ಮತ್ತು ಇದರಲ್ಲಿರುವಂಥ ಮೈಕ್ರೋಫೋನು ಮತ್ತು ರಿಸೀವರನ್ನು ಚಾರ್ಜ್ ಮಾಡಲಿಕ್ಕೆ ಈ ಕೇಬಲನ್ನು ಬಳಸ್ತೇವೆ. ಆಮೇಲೆ ಎರಡನೇದಾಗಿ ಇದು type C to type C ಅಂತಿದೆ ನೋಡ್ರಿ. ಒಂದೆಂಡು ಟೈಪ್ ಸಿ, ಇನ್ನೊಂದೆಂಡು ಟೈಪ್ ಸಿ ಇದೆ. ಇದನ್ನು ಮೊಬೈಲ್ ಟು ಮೈಕ್ರೋಫೋನ್ ಕನೆಕ್ಟ್ ಮಾಡಲಿಕ್ಕೆ ಬಳಸ್ತೇವೆ. ಹಾಗೆ ಮೈಕ್ರೋಫೋನನ್ನು ಬಳಸ್ಕೊಂಡು ಲ್ಯಾಪ್ಟಾಪಿಗೂ ಕನೆಕ್ಟ್ ಮಾಡ್ಬೋದು ಈ ಕೇಬಲನ್ನು ಬಳಸ್ಕೊಂಡು. ಎರಡನೇದ್ದು. ಇನ್ನು ಮೂರನೇದು ಯಾವ ಕೇಬಲ್ ಬರ್ತೈತೆ ನೋಡ್ರಿ.
ಇದು ಅಕ್ಸ್ ಕೇಬಲ್ಲು. ಒಂದು ಎಂಡ್ TRRS, ಇನ್ನೊಂದು TRS aux cable ಇದೆ. ಇದನ್ನು ಮೊಬೈಲ್ ಟು ಮೈಕ್ರೋಫೋನ್ ಕನೆಕ್ಟ್ ಮಾಡಲಿಕ್ಕೂ ಬಳಸ್ಕೋಬೋದು, ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡ್ಬೋದು, ಹಾಗೆ DSLR ಕ್ಯಾಮ್ರಾಕ್ಕೂ ಕನೆಕ್ಟ್ ಮಾಡಲಿಕ್ಕೆ ಈ ಕೇಬಲನ್ನು ಬಳಸ್ಕೋಬೋದು. ಆಮೇಲೆ ಇದು ಲೈಟ್ನಿಂಗ್ ಕೇಬಲ್, ಒಂದು ಸೈಡು ಟೈಪ್ ಸಿ ಇದೆ, ಇನ್ನೊಂದು ಎಂಡು ಲೈಟ್ನಿಂಗ್ ಇದೆ. ಈ ಕೇಬಲನ್ನು ಐಫೋನ್ಗೆ ಮೈಕ್ರೋಫೋನನ್ನು ಕನೆಕ್ಟ್ ಮಾಡಲಿಕ್ಕೆ ಈ ಕೇಬಲನ್ನು ಬಳಸ್ತೀವಿ. ಇಷ್ಟೇ ಇವು ಎಕ್ಸಸರೀಸ್. ಆಮೇಲೆ ಬಾಕ್ಸ್ನಲ್ಲಿ ಯೂಸರ್ ಮ್ಯಾನುವಲ್ ಇದೆ ನೋಡ್ರಿ. ಆಮೇಲೆ ಒಂದು ವಾರಂಟಿ ಕಾರ್ಡ್ ಇದೆ. ಇಷ್ಟೇ, ಮತ್ತೇನಿಲ್ಲ ಈ ಬಾಕ್ಸ್ನಲ್ಲಿ. ಈ ಯೂಸರ್ ಮ್ಯಾನುವಲನ್ನು ಬಳಸ್ಕೊಂಡು ಈ ಮೈಕ್ರೋಫೋನನ್ನು ಹೇಗೆ ಬಳಸ್ಬೇಕು ಅನ್ನೋದನ್ನು ತಿಳ್ಕೊಬೋದು. ಇಲ್ಲ ಅಂತಂದು ಏನಾದರೂ ಕನ್ಫ್ಯೂಷನ್ ಇದ್ದರೆ, ಇಲ್ಲ ಅಂತಂದರೆ ನೇರವಾಗಿ ನಾವು ಬಳಸ್ಕೋಬೋದು. ಇಷ್ಟು ಈ ಮೈಕ್ರೋಫೋನನ್ನು ಪರ್ಚೇಸ್ ಮಾಡಿದಾಗ ಸಿಗುವಂಥ ಎಕ್ಸಸರೀಸು ಮತ್ತು ಮೇನ್ ಪ್ರಾಡಕ್ಟು. ಈಗ ಚಾರ್ಜಿಂಗ್ ಕೇಸಿಗೆ ಬರೋಣ್ರಿ. ಇದರಲ್ಲಿ ಮೂರು ಡಿವೈಸ್ ಇದಾವು. ಒಂದು ರಿಸೀವರು, ಎರಡು ಟ್ರಾನ್ಸ್ಮಿಟರ್ ಇದಾವೆ. ಆಮೇಲೆ ಇವು ಮೂರನ್ನ ಈ ಚಾರ್ಜಿಂಗ್ ಕೇಸ್ನಲ್ಲಿ ಇದೆ. ಇವನ್ನ ಮೂರು ಡಿವೈಸನ್ನು ನಾವು ಏಕಕಾಲಕ್ಕೆ ಇಲ್ಲಿ ಟೈಪ್ ಸಿ ಪೋರ್ಟ್ ಇದೆಲ್ಲ ಇದ್ರ ಸೈಜಿಂದ ಚಾರ್ಜ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಇಲ್ಲಿ ಕೊಟ್ಟಿದಾರಲ್ಲ ಈ ಕೇಬಲನ್ನು ಬಳಸ್ಕೊಂಡು ಇವೆರಡು ಡಿವೈಸನ್ನು ಮತ್ತು ಚಾರ್ಜ್ ಮಾಡ್ಕೋಬೋದು ಸಪ್ರೇಟಾಗಿ, ಮತ್ತು ಇದನ್ನು ಮಾಡ್ಕೋಬೋದು ಈ ಚಾರ್ಜಿಂಗ್ ಕೇಬಲ್ ಎಷ್ಟು. ಆಮೇಲೆ ಕೇಸ್ ಮೇಲೆ ನೋಡ್ರಿ, ಇಲ್ಲಿ 100% ಅಂತಿದೆ. ಆಮೇಲೆ ಲೆಫ್ಟ್ ಸೈಡ್ ಅಷ್ಟೇ ಬ್ಲಿಂಕ್ ಆಗ್ತಾ ಇದೆ, ಅಂದರೆ ಲೆಫ್ಟ್ ಸೈಡಲ್ಲಿರುವಂಥ ರಿಸೀವರು ಚಾರ್ಜ್ ಆಗ್ತಾ ಇದೆ. ಆಮೇಲೆ ಇದು ಚಾರ್ಜಿಂಗು 100% ಚಾರ್ಜ್ ಆಗಿದೆ ಅಂತ ತೋರಿಸ್ತೈತೆ ನೋಡ್ರಿ. ಇನ್ನೊಂದು ಇಲ್ಲಿ ಇಡ್ತೀನಿ ನೋಡ್ರಿ. ಈಗ ರೈಟ್ ಸೈಡ್ ಇರುವಂಥ ಮೈಕ್ರೋಫೋನು ಚಾರ್ಜ್ ಆಗ್ತಾ ಇದೆ ಅಂತ. ಈಗ ನೋಡ್ರಿ, ಗ್ರೀನ್ ಲೈಟ್ ಹೋಗ್ತಾ ಇದೆ, ಬರ್ತಾ ಇದೆ. ಅಂದರೆ ಈಗ ಇದಂತೂ 100% ಚಾರ್ಜ್ ಆಗಿದೆ. ಇವು 100% ಇದಾವು, ಮತ್ತೆ ಮೇಲಾಗಿ ಚಾರ್ಜ್ ಆಗ್ತಾ ಇದಾವೆ ಈ ಚಾರ್ಜಿಂಗ್ ಕೇಸ್ ಸೈದಿಂದ. ಹೌದಾ? ಇಷ್ಟು ಮೂರು ಡಿವೈಸ್ ಆಯ್ತು. ಇನ್ನು ರಿಸೀವರು ಮತ್ತು ಟ್ರಾನ್ಸ್ಮಿಟರ್ದಲ್ಲಿರುವಂಥ ಬಟನ್ ಬಗ್ಗೆ ತಿಳ್ಕೊಳ್ಳೋಣ. ಈಗ ರಿಸೀವರನ್ನು ನೋಡೋಣ. ಇಲ್ಲಿ ಈ ರೀತಿ ಕಾಣಿಸ್ತಾ ಇದೆ ನೋಡ್ರಿ.
ಸ್ನೇಹಿತರೆ, ಇಲ್ಲಿ ಗಮನಿಸ್ರಿ, ಇದು ರಿಸೀವರ್. ಈ ರಿಸೀವರ್ದಲ್ಲಿ ಇಲ್ಲಿ ಮೂರು ಇಂಡಿಕೇಟರ್ ಲೈಟ್ ಕಾಣಿಸ್ತಾ ಇದಾವೆ ನೋಡ್ರಿ. ಎರಡು ಬ್ಲಿಂಕ್ ಆಗ್ತಾ ಇದಾವು, ಒಂದು ತೋರಿಸ್ತಾ ಇಲ್ಲ. ಇವು ಎರಡು ಬ್ಲಿಂಕ್ ಆಗ್ತಾವೆಲ್ಲ, ಇದು ಮೈಕ್ರೋಫೋನ್ 1, ಮೈಕ್ರೋಫೋನ್ 2. ಇವು ಏನಾಗಿದಾವು ಅಂತಂದ್ರೆ ಇನ್ನೂ ಪೇರ್ ಆಗಿಲ್ಲ. ಪೇರ್ ಆಗ್ಲಿದ್ದ ಕಾರಣ ಇವೇನಾಗಿರ್ತಾವು, ಬ್ಲಿಂಕ್ ಆಗಿರ್ತಾವ. ಈಗ ಇದನ್ನ ಒಂದು ಹೊರಗಡೆ ತೆಗಿತೀನಿ ನೋಡ್ರಿ. ಈಗೇನಾಯ್ತು, ಒಂದು ಇಂಡಿಕೇಟರ್ ಲೈಟ್ ಅಂದ್ರೆ ಒಂದು ಟ್ರಾನ್ಸ್ಮಿಟರ್ ರಿಸೀವರ್ ಜೊತೆ ಪೇರ್ ಆಯ್ತು, ಆದ್ರಿಂದ ಇದು ಕಾನ್ಸ್ಟೆಂಟ್ ಆಯ್ತು, ಒಂದು ಬ್ಲಿಂಕ್ ಆಗ್ತಾ ಇದೆ. ಇನ್ನೊಂದು ಟ್ರಾನ್ಸ್ಮಿಟರ್ ಅನ್ನು ಹೊರಗೆ ತೆಗಿತೀನಿ ನೋಡ್ರಿ. ಇಲ್ಲಿಟ್ಟೆ, ಎರಡು ಸ್ಟೇಬಲ್ ಅದು ಬ್ಲಿಂಕ್ ಆಗ್ತಾ ಇಲ್ಲ. ಅಂದ್ರೆ ಎರಡು ಮೈಕ್ರೋಫೋನು ರಿಸೀವರ್ಗೆ ಪೇರ್ ಆಗಿದಾವ ಅಂತ ಅರ್ಥ. ಇದು ಇವು ಇಂಡಿಕೇಟರ್ ಲೈಟ್ ಬಗ್ಗೆ ತಿಳ್ಕೊಂಡ್ವಿ. ಆಮೇಲೆ ಇಲ್ಲಿ ಐಕಾನ್ ಇದಾವ ನೋಡ್ರಿ, TX1, TX2, ಆಮೇಲೆ ವೈರ್ಲೆಸ್ ಮೈಕ್ರೋಫೋನು RX ಅಂತಿದೆ. ಇದು ರಿಸೀವರ್. ಮಧ್ಯೆ ಬ್ಯಾಟ್ರಿ ಲೆವೆಲ್ ಎಷ್ಟಿದೆ ಅಂತ ಇಂಡಿಕೇಟ್ ಮಾಡ್ತೈತಿ. ಇಷ್ಟು ಫ್ರಂಟ್ ಸೈಡ್ ಇರುವಂಥ ಐಕಾನು ಮತ್ತು ಲೈಟ್ ಬಗ್ಗೆ ಗೊತ್ತಾಯ್ತು. ಇವು ಬ್ಲಿಂಕ್ ಆಗ್ತಾ ಇದ್ರೆ ಮೈಕ್ರೋಫೋನು ಪೇರ್ ಆಗಿಲ್ಲ ಅಂತ ಅರ್ಥ, ರಿಸೀವರ್ ಜೊತೆ ಕನೆಕ್ಟ್ ಆಗಿಲ್ಲ ಅಂತ ಅರ್ಥ. ಕಾನ್ಸ್ಟೆಂಟ್ ಆಗಿ ಇತ್ತಂದ್ರೆ, ಲೈಟ್ ಬ್ಲಿಂಕ್ ಆಗ್ಲಿಲ್ಲ ಅಂದ್ರೆ, ಕಾನ್ಸ್ಟೆಂಟ್ ಆಗಿ ಸ್ಥಿರವಾಗಿತ್ತಂದ್ರೆ ಇವೆರಡು ಮೈಕ್ರೋಫೋನು ಪೇರ್ ಆಗಿದಾವ ಅಂತ ಅರ್ಥ, ಕನೆಕ್ಟ್ ಆಗಿದಾವ ಈ ರಿಸೀವರ್ಗೆ. ಇನ್ನು ಒಂದ್ ಸೈಡ್ ನೋಡ್ರಿ, ಇಲ್ಲಿ ಎರಡು ಬಟನ್ ಇದಾವು. ಯಾವುದು? ಹಳದಿ ಬಟನ್. ಈ ಹಳದಿ ಬಟನ್ ಅನ್ನ ಗಮನಿಸಿದಾಗ ಒಂದು ಪವರ್ ಬಟನ್ ನಿಂತಿದೆ, ಪವರ್ ಆನ್ ಆಫ್ ಮಾಡ್ಲಿಕ್ಕೆ ಒಂದು ಮೋಡ್ ಬಟನ್ ಇದೆ. ಆಮೇಲೆ ಇನ್ನೊಂದು ಸೈಡ್ 3.mm port ಇದೆ. ಆಮೇಲೆ ಇಲ್ಲಿ ಎರಡು ಪಿನ್ ಕಾಣಿಸ್ತಾ ಇದಾವೆ ನೋಡ್ರಿ. ಇದನ್ನ ಚಾರ್ಜಿಂಗ್ ಕೇಸ್ನಲ್ಲಿ ಇಟ್ಟಾಗ ಇದರ ಮುಖಾಂತರನೇ ಈ ರಿಸೀವರ್ ಚಾರ್ಜ್ ಆಗ್ತಿರ್ತೈತಿ. ಆಮೇಲೆ ಇಲ್ಲಿ ಟೈಪ್ ಸಿ ಪೋರ್ಟ್ ಇದೆ ನೋಡ್ರಿ, ಇದ್ರ ಸೈದಿಂದನೂ ಚಾರ್ಜ್ ಮಾಡ್ಬೋದು. ಮತ್ತು ಟೈಪ್ ಸಿ ಮತ್ತು 3.mm port ಇದಾವಲ್ಲ, ಇವನ್ನ ಈ ಡಿವೈಸನ್ನು ರಿಸೀವರ್ನ ಲ್ಯಾಪ್ಟಾಪಿಗೆ, DSLR ಕ್ಯಾಮ್ರಾಗೆ, ಮೊಬೈಲ್ಗೆ ಕನೆಕ್ಟ್ ಮಾಡಲಿಕ್ಕೆ ಇವೆರಡು ಪೋರ್ಟನ್ನು ಬಳಸ್ಕೊತೀವಿ. ಆಮೇಲೆ ಕ್ಲಿಪ್ ಇದೆ, ಇದು ಹೋಲ್ಡ್ ಮಾಡಲಿಕ್ಕೆ ಈ ಕ್ಲಿಪ್ಪನ್ನು ಬಳಸ್ಕೊಳ್ತೀವಿ. ಇಷ್ಟು ರಿಸೀವರ್ದಾಯ್ತು.
ಇನ್ನು ಟ್ರಾನ್ಸ್ಮಿಟರ್ ಅಥವಾ ಮೈಕನ್ನು ತಗೋಣ. ಈಗ ನೋಡ್ರಿ, ಇಲ್ಲಿ ಕ್ಲಿಪ್ ಇದೆ ನೋಡ್ರಿ, ಇದನ್ನ ಸಪ್ರೇಟ್ ಮಾಡ್ಕೋಬೋದು. ಇವೆರಡು ಮ್ಯಾಗ್ನೆಟಿಂದ ಕನೆಕ್ಟ್ ಆಗ್ತಾವೆ. ಸ್ಟ್ರಾಂಗ್ ಇದೆ ನೋಡ್ರಿ ಮ್ಯಾಗ್ನೆಟ್. ಈ ರೀತಿ ಕ್ಲಿಪ್ಪು ಇದನ್ನ ನಾವು ಶರ್ಟಿಗೆ ಕಾಲರ್ಗೆ ಹಾಕೊಳ್ಳಿಕ್ಕೆ ಬಳಕೆ ಮಾಡ್ತೀವಿ ಈ ಕ್ಲಿಪ್ಪನ್ನು. ಆಮೇಲೆ ಇಲ್ಲಿ ಬಟನ್, ಇಲ್ಲಿಯೂ ಎರಡು ಬಟನ್ ಇದಾವು. ಒಂದು ಪವರ್ ಬಟನ್, ಒಂದು ಮೋಡ್ ಬಟನ್. ಈ ಮೋಡ್ ಬಟನ್ನನ್ನು, ಪವರ್ ಬಟನನ್ನು ಲಾಂಗ್ ಪ್ರೆಸ್ ಮಾಡೋದ್ರಿಂದ ಈ ಡಿವೈಸನ್ನು ಆನು ಆಫ್ ಮಾಡ್ಬೋದು. ಆಮೇಲೆ ಮೋಡ್ ಬಟನ್ದಿಂದ ನಾವು ಏನು ಮಾಡ್ಬೋದು, 3 ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆಪ್ಷನನ್ನು ಎನೇಬಲ್ ಮಾಡ್ಬೋದು ಮತ್ತು ಡಿಸೇಬಲ್ ಮಾಡ್ಬೋದು. ಆಮೇಲೆ ಕಂಟಿನ್ಯೂಸ್ ಆಗಿ ಈ ಮೋಡ್ ಬಟನನ್ನು ಎರಡು ಸಾರಿ ನಾವು ಪ್ರೆಸ್ ಮಾಡಿದ್ದೆ ಆದರೆ ಇಲ್ಲಿರುವಂಥ ರಿವರ್ಬ್ ಮೋಡು ಆನ್ ಆಕತಿ. ಇವೆರಡು ಬಟನದ ಉಪಯೋಗ. ಆಮೇಲೆ ಇಲ್ಲಿ ಐಕಾನ್ಸ್ ಇದಾವೆ ನೋಡ್ರಿ. ಒಂದು ಬ್ಯಾಟ್ರಿದು, ಈ ಡಿವೈಸ್ ಎಷ್ಟೊಂದು ಚಾರ್ಜ್ ಆಗಿದೆ ಅಂತ ಇಂಡಿಕೇಟ್ ಮಾಡ್ತೈತಿ. ಆಮೇಲೆ ಇಲ್ಲಿ ಎರಡನೇದಿದೆ ನೋಡ್ರಿ, ಇದು ಪೇರ್ ಆಗಿದ್ದು, ಮೈಕ್ರೋಫೋನು ಮತ್ತು ರಿಸೀವರ್ ಪೇರ್ ಆಗಿದೆ ಇಲ್ಲ ಅಂತ ತೋರಿಸೋದು. ಇದು ಸ್ಥಿರವಾಗಿತ್ತಂದ್ರೆ, ಲೈಟ್ ಬ್ಲಿಂಕ್ ಆಗದೆ ಕಾನ್ಸ್ಟೆಂಟ್ ಆಗಿತ್ತಂದ್ರೆ ರಿಸೀವರು ಮತ್ತು ಮೈಕ್ರೋಫೋನು ಪೇರ್ ಆಗಿದೆ ಅಂತ ಅರ್ಥ. ಎರಡನೇದ್ದು ಮೈಕನ್ನು ಮೀಟು ಅನ್ಮ್ಯೂಟ್ ಮ್ಯೂಟ್ ಮಾಡ್ಬೋದು. ಆಮೇಲೆ ಇಲ್ಲಿ ನಾಲ್ಕನೇದ್ದು ಐಕಾನ್ ಇದೆಯಲ್ಲ, ಇದು ರಿವರ್ಬ್ ಮೋಷನ್, ರಿವರ್ಬ್ ಮೋಡನ್ನು ತೋರಿಸ್ತತಿ. ಹಾಗೆ ಎಷ್ಟು ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆಪ್ಷನನ್ನು ಎನೇಬಲ್ ಮಾಡಿವಿ ಅಂತ ಇಂಡಿಕೇಟ್ ಮಾಡ್ತೈತಿ. ಈ ಬಟನ್ ಒಂದು ಸಾರಿ ಪ್ರೆಸ್ ಮಾಡೋದ್ರಿಂದ ಒಂದು ಸಾರಿ ಬ್ಲಿಂಕ್ ಆಕತಿ. ಸೆಕೆಂಡ್ ಟೈಮ್ ಒಂದು ಸಾರಿ ಪ್ರೆಸ್ ಮಾಡಿದರೆ ಎರಡು ಸಾರಿ, ಮತ್ತೊಮ್ಮೆ ಮೂರನೇ ಸಾರಿ ಪ್ರೆಸ್ ಮಾಡಿದರೆ ಮೂರು ಸಾರಿ ಬ್ಲಿಂಕ್ ಆಕತಿ. ಅಂದರೆ third level noise cancellation option enable ಆಗೈತೆ ಅಂತ ಅರ್ಥ. ಆಮೇಲೆ ಇಲ್ಲಿ ಟೈಪ್ ಸಿ ಪೋರ್ಟ್ ಇದೆ ನೋಡ್ರಿ, ಇದನ್ನ ಚಾರ್ಜ್ ಮಾಡಲಿಕ್ಕೆ ಬಳಸ್ತೀವಿ ಇದನ್ನ. ಆಮೇಲೆ ಇಲ್ಲಿ ಎರಡು ಪಿನ್ ಇದಾವೆ ನೋಡ್ರಿ, ಇದು ಕೇಸ್ನಲ್ಲಿ ಈ ಡಿವೈಸನ್ನು ಚಾರ್ಜ್ ಮಾಡಲಿಕ್ಕೆ ಬಳಸ್ತೀವಿ. ಇಲ್ಲಿ ಮೇಲ್ ಕಾಣಿಸ್ತಾ ಇದಾವಲ್ಲ, ಇವು ಮೈಕ್ ಎರಡು ಇದಾವೆ ನೋಡ್ರಿ. ಇಷ್ಟು ಟ್ರಾನ್ಸ್ಮಿಟರ್ ಇದಾಯ್ತು. ಈಗ ರಿಸೀವರ್ನ ನಾವು ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡಬೇಕು ಅಂತಂದ್ರೆ, ಇಲ್ಲಿ ರಿಸೀವರ್ ಇದೆಯಲ್ಲ, ಇದನ್ನ ಲ್ಯಾಪ್ಟಾಪಿಗೆ ಕನೆಕ್ಟ್ ಹೇಗೆ ಮಾಡಬೇಕು ಅಂತಂದ್ರೆ, ಇದರಲ್ಲಿರುವಂಥ ಅಕ್ಸ್ ಕೇಬಲ್ ಇದೆಯಲ್ಲ, ಇದನ್ನ TRS ಇದೆಯಲ್ಲ, ಅದನ್ನ ರಿಸೀವರ್ಗೆ ಜೋಡಿಸ್ಬೇಕು. ಈಗ ರಿಸೀವರ್ಗೆ ಜೋಡಿಸಿದ್ವಿ. ಇನ್ನೊಂದು ಎಂಡನ್ನು ನಾವು ಲ್ಯಾಪ್ಟಾಪ್ದಲ್ಲಿರುವಂಥ 3.mm ಪೋರ್ಟಿಗೆ ಜೋಡಿಸ್ಕೋಬೋದು. ಈಗ ನಾನು ಹಾಲಿಲ್ಯಾಂಡ್ ಲ್ಯಾರ್ಕ್ M1 ಮೈಕನ್ನು ಜೋಡಿಸಿದ್ದೇನೆ, ಅದರಿಂದ ಆಡಿಯೋ ರೆಕಾರ್ಡ್ ಆಗ್ತಾ ಇದೆ. ಈಗ ಲ್ಯಾಪ್ಟಾಪಿಗೆ ಜೋಡಿಸ್ಬೇಕಂದ್ರೆ ಈ ರೀತಿ ಕನೆಕ್ಟ್ ಮಾಡಬೇಕು. ಹೆಂಗಂದ್ರೆ ಅಕ್ಸ್ ಕೇಬಲನ್ನು TRS ಇದೆಯಲ್ಲ ಅದನ್ನು ರಿಸೀವರಿಗೆ ಕನೆಕ್ಟ್ ಮಾಡಬೇಕು. ಆಮೇಲೆ ಇನ್ನೊಂದು ಎಂಡನ್ನು TRS ಇದೆಯಲ್ಲ ಅದನ್ನು ನಾವೇನು ಮಾಡಬೇಕು, ಲ್ಯಾಪ್ಟಾಪಿಗೆ ಇಲ್ಲಿ ಇದೆ ನೋಡ್ರಿ ಪೋರ್ಟ್, ಅಲ್ಲಿ ಜೋಡಿಸ್ಬೇಕು. ಈ ಕೇಬಲ್ ಬಳಕೆ ಮಾಡ್ತೀವಿ. ಆಮೇಲೆ ಮೊಬೈಲಿಗೆ ಜೋಡಿಸ್ಬೇಕು ಅಂತಂದರೆ ಇಲ್ಲಿ ಟೈಪ್ ಸಿ ಇದೆ ನೋಡ್ರಿ, ಈ ಎಂಡನ್ನು ರಿಸೀವರಿಗೆ ಜೋಡಿಸ್ಬೇಕು. ಜೋಡಿಸಿದ್ವಿ. ಇನ್ನೊಂದು ಎಂಡನ್ನು ಮೊಬೈಲ್ದಲ್ಲಿರುವಂಥ ಟೈಪ್ ಸಿ ಇದೆಲ್ಲ ಅದಕ್ಕೆ ಜೋಡಿಸ್ಬೇಕು. ಜೋಡಿಸಿ ಕರೆಕ್ಟ್ ಆಗಿದೆಯಲ್ಲ ಅಂತ ತೋರಿಸ್ತೇನೆ ನೋಡ್ರಿ. ಈಗ ಜೋಡಿಸಿದ್ವಿ. ಈ ಥರ ಟೈಪ್ ಸಿ ಕೇಬಲನ್ನು ಬಳಸ್ಕೊಂಡು ರಿಸೀವರನ್ನು ಮತ್ತು ಮೊಬೈಲಿಗೆ ಕನೆಕ್ಟ್ ಮಾಡಿದ್ದೀವಿ. ಈಗ ಇನ್ಬಿಲ್ಟ್ ಆಡಿಯೋ ರೆಕಾರ್ಡರ್ ಯಾವುದು ಇದೆಯಲ್ಲ ತೋರಿಸ್ತೇನೆ ನೋಡ್ರಿ. ರೆಕಾರ್ಡ್ ಅಂತ ಸ್ಟಾರ್ಟ್ ಮಾಡ್ತೇನೆ. Hello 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 hello, mic testing 1 2 3, hello mic testing 1 2 3, hello hello mic testing 1 2 3 1 2 3 1 2 3 1 2 3. ಈಗ ಇದನ್ನು ಪ್ಲೇ ಮಾಡ್ತೇನೆ ನೋಡ್ರಿ. Hello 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 hello, mic testing 1 2 3, hello mic testing 1 2 3, hello hello mic testing 1 2 3 1 2 3 1 2 3 1 2 3. ಈಗ ನಾವು ಯಾವುದೇ ನಾಯ್ಸ್ ಕ್ಯಾನ್ಸಲೇಷನ್ ಆಪ್ಷನ್ ಎನೇಬಲ್ ಮಾಡದೆ ಟೈಪ್ ಸಿ ಕೇಬಲನ್ನು ಬಳಸ್ಕೊಂಡು ಮೊಬೈಲಿಗೆ ಕನೆಕ್ಟ್ ಮಾಡಿ ಆಡಿಯೋ ರೆಕಾರ್ಡ್ ಮಾಡಿದ್ದೀವಿ. ಈಗ ಮೊಬೈಲ್ ಕನೆಕ್ಟ್ ಮಾಡ್ಬೇಕಾದ್ರೆ ಈ ರೀತಿ ಮಾಡಬೇಕು. ಹಾಗೆಯೇ ಈ ಅಕ್ಸ್ ಕೇಬಲನ್ನು ಬಳಸ್ಕೊಂಡು ನಾವು ಈ ಮೈಕ್ರೋಫೋನನ್ನು DSLR ಕ್ಯಾಮ್ರಾಗೂ ಕನೆಕ್ಟ್ ಮಾಡ್ಬೋದು. ಅವಾಗ ಹೆಂಗೆ ಕನೆಕ್ಟ್ ಮಾಡ್ಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾನೆ ನೋಡ್ರಿ. Connect this 3 point mm TRS to TRSI port ಇದೆಯಲ್ಲ, ಇದನ್ನು ನಾವು DSLR ಕ್ಯಾಮ್ರಾಗೆ ಕನೆಕ್ಟ್ ಮಾಡಬೇಕು. ಕ್ಯಾಮ್ರಾಗೆ ಈ ಎಂಡನ್ನು ನಾವು ಏನು ಮಾಡಬೇಕು, ಇಲ್ಲಿ ಟೈಪ್ ಸಿ ಇದೆಯಲ್ಲ ಪೋರ್ಟಿಗೆ ಜೋಡಿಸ್ಬೇಕು. ಗೊತ್ತಾಯ್ತಲ್ಲ? ಆಮೇಲೆ ನಮ್ಮ ಹತ್ರ ಐಫೋನ್ ಇಲ್ಲ, ಇದ್ರ ವಿಚಾರ ಬೇಡ. ಆಮೇಲೆ ಚಾರ್ಜ್ ಮಾಡ್ಬೇಕಂತಂದರೆ ಈ ರೀತಿ ಇಲ್ಲಿ ಇದಕ್ಕೆ ಜೋಡಿಸಿ, ಇಲ್ಲಿ ಅಡಾಪ್ಟರ್ ಇದೆ ಅಲ್ಲಿ, ಇದರ ಸಹಾಯದಿಂದ ನಾವು ಏನು ಮಾಡ್ಬೋದು, ಈ ರೀತಿ ಕನೆಕ್ಟ್ AC direct ಅಲ್ಲಿ ಇದಕ್ಕೆ ಪ್ಲಗ್ ಮಾಡಿ ನಾವೇನು ಮಾಡ್ಬೋದು, ಇದು ಚಾರ್ಜ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿವರೆಗೆ ನೋಡಿದ್ರಲ್ಲ ಗ್ರೆನಾರೋ P10 wireless ಮೈಕ್ರೋಫೋನದ ಅನ್ಬಾಕ್ಸಿಂಗ್ ವಿಡಿಯೋ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.